ಬರೀನಚೂರಾ ಹಾ ಯಾರ ಯಾರ್ ಬೇಕೈತ್ರಿ ಗಣತಿಗೆ ಬಂದೇವ್ರಿ ನಿಮ್ ಮನೆಯಾಗಿ ರೇಷನ್ ಕಾರ್ಡ್ ಮತ್ತೆ ಎಲ್ಲಾರ್ದು ಆಧಾರ್ ಕಾರ್ಡ್ ತೊಗೊಂಡ್ಬರಿ ಅಕ್ರಾರಿ ತೊಗೊಂಡ್ ಬರ್ತೇನ್ರಿತಾವ್ರಿ ಮನೆಯಾಗ ಎಷ್ಟ್ ಜನ ಇರ್ತೇರಿ ಹದ್ ಜನ ಇರ್ತೇವ್ರಿ ಸ್ವಂತ ಮನಿ ಏನ್ರಿ ನಿಮ್ದಾರಿ ಸ್ವಂತ ಮನಿರಿ ಮನೆಯಾಗ ಕಾರು ಬೈಕ್ ಸೈಕಲ್ ಎಷ್ಟ್ ಅದಾವ್ರಿ ಒಂದಾ ಬೈಕ್ ಐತ್ರಿ ಹೊಲ ಅದು ಐತನ್ರಿ ಇದ್ರು ಎಷ್ಟ ಐತಿ ಮತ್ತ್ ಎಲ್ ಐತ್ರಿ ಅದು ಊರೊಳಗ ಐತ್ರಿ ಹೊಲಾ ಒಂದೇ ಎಕ್ರೆ ಐತ್ರಿ ನಿಮ್ ಮನೆಯಾಗ ಬೆಳ್ಳಿ ಬಂಗಾರ ಎಷ್ಟ್ ಐತ್ರಿ ಮತ್ತ್ ನಿಮ್ ಬ್ಯಾಂಕ್ ಅಕೌಂಟ್ ಎಷ್ಟ ಅದಾವ್ರಿ ಮತ್ತ್ ಅದ್ರಾಗ ಎಷ್ಟ್ ದುಡ್ಡು ಇಟ್ಟೇರಿ ಒಂದ್ ಸ್ವಲ್ಪ ಹೇಳ ನಮಗೆ ಎಲ್ಲಾ ನಿಮ್ಗೆ ಯಾಕೆ ಅದ್ ಇದ್ರು ನಿಮ್ಗೆ ಹೇಳ್ಬೇಕು ಅದನ್ನ ತಗೊಂಡು ನೀವೇನ್ ಮಾಡೋರ ಬಂಗಾರ ಇದ್ರು ಅದು ನಮ್ಮ ವಂಶ ಪಾರಂಪರೆಯಿಂದ ಬಂದಿದ್ದು ಅದೇನ್ ಬ್ಲಾಕ್ ಮನಿ ಅಲ್ಲ ಅದ್ರೊಳಗ ನಮ್ ಹಿರಿಯರ ಆಶೀರ್ವಾದ ಐತಿ ಹೊಲದ ಬಗ್ಗೆ ಮಾಹಿತಿ ಕೇಳ್ತೀರಿ ಹೊಲದ್ ಮೇಲೆ ಸಾಲ ಎಷ್ಟೈತಿ ಅಂತ ಕೇಳ್ತೀರಿ ಯಾವತ್ತರ ಬೆಳದಿದ್ ಕೈಗೆ ಕೈಗ್ ಅಂತ ಕೇಳ್ತೀರಿ ಸ್ವಂತ ಮನೆ ಐತಾನ ಅಂತ ಕೇಳ್ತೀರಿ ಮನಿ ಮೇಲೆ ಸಾಲ ಎಷ್ಟೈತೆ ಅಂತ ಕೇಳ್ತಿರಿ ಬೈಕು ಕಾರು ಸೈಕಲ್ ಐತೆನಂತ ಕೇಳ್ತೀರಿ ಇಲ್ಲ ಅಂದ್ರ ಕೊಡಿಸ್ಕೊಡೋರು ಅದರಿ ಪ್ರತಿ ತಿಂಗಳು ಇ ಎಮ್ ಐ ತುಂಬ ತನ ನಮ್ದ ನಮ್ಗೆ ಹರಿದ್ ಹನ್ನೆರಡು ಆಗಿರ್ತೈತಿ ನೀವೇನ್ ಬಂದು ತುಂತರಿ ಕರೆಂಟ್ ಬಿಲ್ ನೀರಿನ ಬಿಲ್ ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಅಂತ ಕಟ್ಟುತಾನ ಕುತ್ತಿಗೆಗೆ ಬಂದಿರ್ತೇತಿ ನಮ್ಗ ಅದನ್ನ ಯಾವತರ ಕೇಳ್ತಾರೆ ನೀವ ಬರೀಲಿ ಇಲ್ಲಿ ಮನಿ ಮೇಲೆ ಸ್ಟಿಕ್ಕರ್ ಏನಂತ ಅನ್ಸ್ತೀರ ನೀವು ಸಾಮಾಜಿಕ ಮತ್ತ ಶೈಕ್ಷಣಿಕ ಸಮೀಕ್ಷೆ ಅಂತ ಐತಿ ಏನದ ನೀವ್ ಮಾಡಾಕತ್ತಿದ ಸಾಮಾಜಿಕ ಮತ್ತ ಶೈಕ್ಷಣಿಕ ಗಣತಿ ಅಲ್ಲ ಸಂಪತ್ತಿನ ಗಣತಿ ಅನ್ಸಾತೈತಿ ಈ ಗಣತಿ ಉದ್ದೇಶರ ಏನೈತಿ ಯಾಕೋ ಬ್ಯಾರನ ಇದ ಜಿತ್ನಿ ಆಬಾದಿ ಉತ್ನಾ ಅಂದಂಗ ಸಂಪತ್ತಿನ ಹಂಚಿಕೆಗೆ ಸಹಾಯ ಆಗ್ಲಿ ಅಂತ ಹೇಳಿ ಇದನ್ ಮಾಡಾಕತಿರ ನೀವ ನೀವ್ ಯಾಕೋ ನಮ್ಮ ಗೌಪ್ಯತೆ ಮತ್ತ ಗೌರವದ ಮೇಲೆ ಕೈ ಹಾಕ್ಯಾರ ಅಂತ ಅನ್ಸಾ ಇಲ್ಲಾರ ನಾವು ಇಂತ ಸರ್ಕಾರದಿಂದ ಎಚ್ಚೆತ್ಕೋಬೇಕು